ಘೋಷಣೆ ಹಾಕಿ, ಘೋಷಣೆ ಹಾಕಿ, ಯಾರು ಒಬ್ಬರು ತಗೊಳ್ಳಿ.
ಇಂಕ್ಲಾಬ್ ಜಿಂದಾಬಾದ್. ರೈತ ಕಾರ್ಮಿಕ ಐಕ್ಯ ಹೋರಾಟಕ್ಕೆ ಇಂಕ್ಲಾಬ್ ಜಿಂದಾಬಾದ್. ಕಾರ್ಮಿಕ ಕಾಯ್ದೆಗಳನ್ನು ತಿದ್ದುಪಡಿ ಮಾಡಲು ರೈತ ವಿರೋಧಿ ಮಸೂದೆಗಳನ್ನು ವಾಪಸ್ ಪಡೆಯಿರಿ. ರೈತ ವಿರೋಧಿ ಮಸೂದೆಗಳನ್ನು ವಾಪಸ್ ಪಡೆಯಿರಿ. ಕಾರ್ಮಿಕ ಕಾಯ್ದೆಗಳ ತಿದ್ದುಪಡಿ ಬೇಡವೇ ಬೇಡ.
ಹೋರಾಟ, ಹೋರಾಟ, ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ರೈತ ಕಾರ್ಮಿಕರ ಜಂಟಿ ಹೋರಾಟಕ್ಕೆ ಜಯವಾಗಲಿ. ರೈತ ಕಾರ್ಮಿಕರ ಜಂಟಿ ಹೋರಾಟಕ್ಕೆ ಜಯವಾಗಲಿ.
ಇದ್ದಾರೆ. ಒಂದೇ ಸರಿ ಎಲ್ಲ ಚಿನ್ನದ ಮೊಟ್ಟೆ ತಗೊಳ್ಬೇಕು ಅಂತೇಳಿ ಹೇಳಿ ಕೋಳಿಯ ಕತ್ತನ್ನ ಇವರು ಹಿಸ್ತಾ ಇದ್ದಾರೆ. ಕೇಂದ್ರದ ಮೋದಿ ಸರ್ಕಾರ, ಬಿಜೆಪಿ ನೇತೃತ್ವದ ಸರ್ಕಾರ ಈ ಕೆಲಸ ಮಾಡ್ತಾ ಇದೆ. ಅಷ್ಟು ಮಾತ್ರ ಅಲ್ಲ, ಸಾರ್ವಜನಿಕ ಉದ್ಯಮಿಗಳನ್ನ ಖಾಸಗಿ ಮಾಡೋದು ಮಾತ್ರ ಅಲ್ಲ, ಸಾರ್ವಜನಿಕ ಪ್ಲೇಸ್ಗಳನ್ನ, ಸ್ಥಳಗಳನ್ನ, ಪ್ರದೇಶಗಳನ್ನ ಅದನ್ನು ಕೂಡ ಖಾಸಗಿಯವರಿಗೆ ಕೊಡ್ತಾ ಇದ್ದಾರೆ. ಹಲವಾರು ಎಕ್ಸಾಂಪಲ್ ಅನ್ನ ಕೊಡ್ಬೋದು, ಹಲವಾರು ಉದಾಹರಣೆಗಳನ್ನ ಕೊಡ್ಬೋದು. ಒಂದೇ ಒಂದು ಉದಾಹರಣೆ ಕೊಡ್ತೀನಿ ನಾನು. ಸುಮಾರು ಸಾರಿ ಹೇಳಿದ್ದೀನಿ, ಕೆಲವರೆಲ್ಲ ಕೇಳಿರ್ಬೋದು. ಡೆಲ್ಲಿಯಿಂದ ಲಕ್ನೋ ಹೋಗ್ಲಿಕ್ಕೆ ಅಥವಾ ಲಕ್ನೋದಿಂದ ಡೆಲ್ಲಿಗೆ ಹೋಗ್ಲಿಕ್ಕೆ ಒಂದು ಟ್ರೈನ್ ಇದೆ, ತೇಜಸ್ ಟ್ರೈನ್ ಅಂತೇಳಿ. ಆ ತೇಜಸ್ ಟ್ರೈನ್ ಖಾಸಗಿ ಅವ್ರದ್ದು. ಅವರು ಒಂದು 10 ನಿಮಿಷ ಬೇರೆ ಟ್ರೈನಿಗಿಂತ 10 ನಿಮಿಷ ಬೇಗ ಹೋಗ್ತಾರೆ. ಅದಕ್ಕೆ ಅವರು ಚಾರ್ಜ್ ಮಾಡೋದು 900 ರೂಪಾಯಿ. ಸರ್ಕಾರಿ ಟ್ರೈನ್ಗಳು 700 ರೂಪಾಯಿ ಚಾರ್ಜ್ ಮಾಡ್ತಾರೆ, 200 ರೂಪಾಯಿ ಕಡಿಮೆ. ಅವರು ಇನ್ನು 10 ನಿಮಿಷ ಬೇಗ ಹೋಗೋದಕ್ಕೆ 200 ರೂಪಾಯಿ ಜಾಸ್ತಿ ಮಾಡ್ತಾರೆ. ಆದರೆ ಟ್ರೈನಿನ ಹಳಿ ಯಾರದ್ದು? ಟ್ರೈನಿನ ಹಳಿ ತೇಜಸ್ನವ್ರದ್ದಲ್ಲ, ಟ್ರೈನಿನ ಹಳಿ ಭಾರತ ರೈಲ್ವೆದು. ಭಾರತ ರೈಲ್ವೆ ಹಳಿ ಹಾಕಿದ್ದಾರೆ ಅಂದ್ರೆ ನಾವು ನೀವು ಕೊಟ್ಟ ತೆರಿಗೆ ಹಣದಿಂದ ಆ ಹಳಿಯನ್ನು ಹಾಕಿರೋದು. ಹಾಗೇನೆ ಈ ಮಂಗಳೂರಿನ ವಿಮಾನ ನಿಲ್ದಾಣ ಜನರ ತೆರಿಗೆ ಹಣದಿಂದ ವಿಮಾನ ನಿಲ್ದಾಣ ಆಯಿತು. ಈಗ ಅದಾನಿ ಹೆಸರು ಬಂದ್ಬಿಟ್ಟಿದೆ ಅದರಲ್ಲಿ. ಇಂಥ ಹಲವಾರು ಸಾವಿರಾರು ಉದಾಹರಣೆಗಳನ್ನ ಕೊಡಬಹುದು. ಅದು ಕೇವಲ ಉದಾಹರಣೆ ಮಾತ್ರ ಅಲ್ಲ, ಅದು ಜನತೆಯ ಬದುಕು. ಅದಕ್ಕೆ ನಾವು ಹೇಳೋದು ಜನರ ಬದುಕನ್ನ ರಕ್ಷಿಸಲಿಕ್ಕೋಸ್ಕರ ಈ ಹೋರಾಟವನ್ನ ನಡೆಸ್ತಾ ಇದ್ದೀವಿ ಅಂತೇಳಿ ಹೇಳಿ ನಾವು ಹೇಳಿದೀವಿ. ಈ ಸಂಗಾತಿಗಳೇ, ಬೇರೆ ಬೇರೆ ಯೂನಿಯನ್ ಅವರು ಬೇರೆ ಬೇರೆ ಇದ್ರೆ ಸಾಕಾಗೋದಿಲ್ಲ. ಇವತ್ತು ಎಷ್ಟೋ ಜನಕ್ಕೆ ಕೆಲವರಿಗೆ ಗೊತ್ತಿಲ್ಲ, ಕೆಲವರು ವ್ಯಕ್ತಿ ದೊಡ್ಡವರು ಅಂತೇಳಿ ಹೇಳಿ ವಿಶ್ವಗುರು, ಯಾರು ಗುರು ಗೊತ್ತಿಲ್ಲ ನಮಗೆ, ವಿಶ್ವಗುರು ಅಂತೇಳಿ ಹೇಳಿ ಓಟ್ ಹಾಕ್ತಾರೆ. ಮಹಾರಾಷ್ಟ್ರದಲ್ಲಿ ವಿನ್ ಆದ್ರು, ಜಾರ್ಖಂಡ್ನಲ್ಲಿ ಸೋತ್ರು. ಆದ್ರೆ ನಾವು ಇವತ್ತು ಜನರಿಗೆ ಮಾತಾಡ್ಬೇಕಾದ್ರೆ, ಜನರೊಟ್ಟಿಗೆ ಮಾತಾಡ್ಬೇಕಾಗಿದೆ. ಏನು ಅನ್ಯಾಯ ಮಾಡ್ತಾ ಇದ್ದಾರೆ, ಏನು ತೊಂದರೆ ಜನರಿಗೆ. ಸ್ಮಾರ್ಟ್ ಮೀಟರ್ಗಳನ್ನ ಹಾಕ್ತಾರೆ. ಸ್ಮಾರ್ಟ್ ಮೀಟರ್ ಹಾಕೋದಂದ್ರೆ ಏನು? ನಾವು ಟೆಲಿಫೋನಿಗೆ ಪ್ರೀಪೇಯ್ಡ್ ಚಾರ್ಜ್ ಮಾಡಿದಾಗೆ ಸ್ಮಾರ್ಟ್ ಮೀಟರ್ ಹಾಕಿದ್ರೆ ಪ್ರೀಪೇಯ್ಡ್ ಮೀಟರ್ ತಗೊಳ್ಬೇಕು ನಾವು. ಅಂತ ವ್ಯವಸ್ಥೆ ಎಲ್ಲ ಬರ್ಲಿಕ್ಕಿದೆ. ಅದನ್ನ ನಾವು ತಿಳ್ಕೊಂಡು ಜನರಿಗೆ ಹೇಳಲಿಕ್ಕೆ ಸಾಧ್ಯ ಆಗಬೇಕು, ಜನರನ್ನ ಎಚ್ಚರಿಸಬೇಕಾಗ್ತದೆ. ಅದರ ಮುಖಾಂತರವಾಗಿಯೇ ಇವರ ಮುಖವಾಡವನ್ನ ಬಯಲು ಮಾಡ್ಬೇಕಾಗತ್ತೆ ಅಂತೇಳಿ ಹೇಳ್ತಾ ನನಗೆ ಮಾತು ಕೃಷಿ ಕೂಲಿಕಾರರಿಗೆ, ದಲಿತ ಮುಖಂಡರಿಗೆ ಕ್ರಾಂತಿಕಾರಿ ವಂದನೆಗಳನ್ನು ಸಲ್ಲಿಸಿ ನನಗೆ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.
ಒಂದು ಇಲೆಕ್ಷನ್ ಬಾಂಡ್ ಅನ್ನ ಆ ಕಾರ್ಪೊರೇಟ್ ಕಂಪನಿಗಳಿಗೆ ಸಹಾಯ ಮಾಡಿ ಅವರಿಂದ ಪಡೆದುಕೊಂಡು ಇವತ್ತು ಇದನ್ನ ಇಲ್ಲಿ ಪ್ರತಿ ರಾಜ್ಯದಲ್ಲಿ ಎಲ್ಲಿ ಇಲೆಕ್ಷನ್ ನಡೆದ್ರು ಕೂಡ ಅವರ ಹಣ ಮತ್ತು ಹೆಂಡದ ಹೊಳೆಯಲ್ಲಿ ಆ ತಮ್ಮ ಅಧಿಕಾರವನ್ನ ಪುನಃಸ್ಥಾಪಿಸಲಿಕ್ಕೆ, ಅಧಿಕಾರವನ್ನ ಕಿತ್ತುಕೊಳ್ಳಿಕ್ಕೆ ಎಲ್ಲಾ ರೀತಿಯ ಸಹಾಯವನ್ನ ಪಡ್ಕೊಳ್ತಾ ಇದ್ದಾರೆ. ಹಾಗೆ ಇನ್ನು ಈ ದೇಶದಲ್ಲಿ ಕೃಷಿಕರ ಬಗ್ಗೆ ಬಂದ್ರೆ, ನಾನೊಂದು ಕೃಷಿ ರಂಗದಲ್ಲಿ ಅಧಿಕಾರಿಯಾಗಿ ಕೆಲಸ ಮಾಡಿ ಬಂದ ಅನುಭವದ ಮೇಲೆ ಹೇಳ್ತಾ ಇದ್ದೇನೆ. ಇಲ್ಲಿ ಹಿಂದೆ ರೈತರಿಗೆ ರಸಗೊಬ್ಬರ ಸಬ್ಸಿಡಿ ಅಂತ ಬರ್ತಾ ಇತ್ತು. ಆದ್ರೆ ಆ ಸಬ್ಸಿಡಿಯನ್ನ ಇವರು ಹಂತ ಹಂತ ಹಂತವಾಗಿ ಕಡಿಮೆ ಮಾಡುತ್ತಾ ಬಂದು, ಅಂದ್ರೆ ಎಲ್ಲಿಂದ ಅಂದ್ರೆ 2,72,000 ಕೋಟಿ ವರ್ಷದ ಸಬ್ಸಿಡಿಯನ್ನ ಇವರು ಕೇವಲ 60,442 ಕೋಟಿಗೆ ಇಳಿಸ್ತಾರೆ ಅಂತ ಹೇಳಿದ್ರೆ, ಲಕ್ಷ ಎಲ್ಲಿ, ಕೋಟಿ ಸಾವಿರ ಎಲ್ಲಿ? ಇಂತಹ ಒಂದು ದುಸ್ಥಿತಿಗೆ ಕೃಷಿ ರಂಗವನ್ನ ತಂದು ಕೃಷಿಕರನ್ನ ಮಣ್ಣು ಮುಕ್ಕಿಸುವಂತ ಸರ್ಕಾರದ ನೀತಿಯಿಂದ ಮಣ್ಣು ಮುಕ್ಕಿಸುವಂತ ದುಸ್ಥಿತಿಯನ್ನ ಕಾಣ್ತಾ ಇದ್ದೇವೆ. ಹಾಗೆ ಆಹಾರ ಸಬ್ಸಿಡಿಯಲ್ಲಿ ಈ ದೇಶದ ಬಡಬಗ್ಗರಿಗೆ ಅಂದ್ರೆ ಜನಸಾಮಾನ್ಯರ ಆಹಾರದ ಸಬ್ಸಿಡಿ ಇವತ್ತು 2,079,000 ಕೋಟಿ ಇದ್ದಂತ, 2,79,000 ಕೋಟಿ ಇದ್ದಂತ ಆಹಾರ ಸಬ್ಸಿಡಿಯನ್ನ ಕೇವಲ 60,300 ಚಿಲ್ಲರೆಗೆ ಅದನ್ನ ಕಡಿತಗೊಳಿಸಿ ಇವತ್ತು ಜನರ ಆಹಾರದ ಬೆಲೆ ಯಾವ ಜನಸಾಮಾನ್ಯರು ಆಹಾರ ತಿನ್ನದ ರೀತಿಯಲ್ಲಿ ಮಾಡಿದ್ದಾರೆ. ಆ ಬೆಲೆ ಏರಿಕೆ ಯಾವ ಮಟ್ಟಕ್ಕೆ ಏರಿದೆ ಅನ್ನೋದು ನೀವೆಲ್ಲರೂ ಅನುಭವಿಸ್ತಾ ಇದ್ದೀರಿ. ಇಂತಹ ಭ್ರಷ್ಟ ನೀತಿಯನ್ನ ಪ್ರತಿಭಟಿಸಿ ಮುಂದಿನ ದಿನಗಳಲ್ಲಿ ತೀವ್ರವಾದ ಹೋರಾಟವನ್ನು ಹಮ್ಮಿಕೊಳ್ಳದೇ ಇದ್ದರೆ ಈ ದೇಶದ ಜನರ ಬದುಕು ಈಗಲೇ ಹೀನಾಯ ಸ್ಥಿತಿ. ಈ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ದಲಿತರ ಮೇಲೆ ದೌರ್ಜನ್ಯಗಳು ಯಾವ ಮಟ್ಟದಲ್ಲಿ ನಡೀತಾ ಇದೆ ಅಂತ ಹೇಳಿದ್ರೆ, ದಲಿತರ ಬದುಕಿಗೆ ಬೆಲೆ ಇಲ್ಲದಂತ ಒಂದು ದುಸ್ಥಿತಿ ಬಂದು ಹೋಗಿದೆ. ಯಾವುದೇ ಕೊಲೆ ಕೂಡ.
ವಿವರವಾಗಿ ಎಲ್ಲವನ್ನು ತಿಳಿಸಿದ್ದಾರೆ. ಜಾಸ್ತಿ ಜಾಸ್ತಿ ಮಾತಾಡಿದರೆ ಸಮಯ ಇಲ್ಲ, ಎಲ್ರಿಗೂ ಬೇಜಾರಾಗ್ಬೋದು ಬಂದರೆ. ಆದರೆ ಸಂಕ್ಷಿಪ್ತವಾಗಿ ಅವರು ಹೇಳೋದಂದರೆ, ಕಾರ್ಮಿಕರಿಗೆ ಈಗ ಬೈಕ್ ತಗೊಳ್ಬೇಕು, ಪೆಟ್ರೋಲ್ ಹಾಕಬೇಕು, ಅವ್ರು ಹೋಗಬೇಕು, ಅವ್ರ ದಿನಕೂಲಿ ಖರ್ಚು ವೆಚ್ಚಗಳು ದಿನದ್ದು 500-600 ರೂಪಾಯಿ ಪ್ರತಿ ದಿನದ ಖರ್ಚುಗಳಿದೆ. ಅವರ ಬೇರೆ ಬೇರೆ ವ್ಯವಸ್ಥೆಗಳನ್ನು ಈಡೇರಿಸಿಕೊಂಡು ಹೋಗುವಾಗ ಬಟ್ಟೆ ಇರ್ಬೋದು, ಇನ್ನೊಂದು ಇರ್ಬೋದು, ಊಟದ ವ್ಯವಸ್ಥೆ ಇರ್ಬೋದು, ಯಾವುದೇ ಇರ್ಬೋದು. ಅದಕ್ಕೆ ಈ ಸಂಬಳದಲ್ಲಿ, ಈ ಸರ್ಕಾರಿ ಸಂಬಳ ಅಂತೂ ಮಾರ್ಕೆಟ್ ಸಂಬಳಕ್ಕಿಂತ ಕಮ್ಮಿ ಇದೆ. ಅದಕ್ಕೆ ಸರ್ಕಾರಿ ಕೂಲಿ ಕಾರ್ಮಿಕರ ವೇತನಗಳನ್ನ ಹೆಚ್ಚು ಮಾಡಬೇಕು. ಆಮೇಲೆ ಮುಖ್ಯವಾಗಿ ಕೃಷಿಕರು ಕೃಷಿ ಉಪಕರಣಗಳಿಲ್ಲದೆ ಭಾರಿ ತೊಂದರೆಯನ್ನು ಅನುಭವಿಸ್ತಿದ್ದಾರೆ. ನಮ್ಮ ರಾಜ್ಯಕ್ಕೆ ಕೃಷಿ ಉಪಕರಣಗಳು ಬಂದದ್ದೇ ಲೇಟು. ಆದರೆ ಕಾರ್ಮಿಕರಿಗೆ ಆ ಕೃಷಿ ಉಪಕರಣಗಳನ್ನು ಯೂಸ್ ಮಾಡುವಂಥ ತರಬೇತಿಗಳನ್ನು ಕೊಡಬೇಕು. ಕೃಷಿ ಉಪಕರಣಗಳನ್ನು ಹೆಚ್ಚೆಚ್ಚಾಗಿ ಕಾರ್ಮಿಕರೇ ಯೂಸ್ ಮಾಡುವಾಗೆ ವ್ಯವಸ್ಥೆಗಳನ್ನು ಡ್ರೈವರ್ಗಳಿರ್ಬೋದು, ಮೆಕ್ಯಾನಿಕಲ್ ಇರ್ಬೋದು, ಇನ್ನೊಂದು ಅವ್ರಿಗೆ ಕೊಟ್ಟು ಎಲ್ಲ ಕೃಷಿ ಭೂಮಿಗಳು ಅಡಿಲು ಬಿದ್ದಿದೆ. ಈ ನಮ್ಮ ಅವಿಭಾಜಿತ ದಕ್ಷಿಣ ಕನ್ನಡದಲ್ಲಂತೂ ನೀರಾವರಿ ವ್ಯವಸ್ಥೆಗಳಿರುವ ಕೃಷಿ ಭೂಮಿಗಳು ಅಡಿಲು ಬಿದ್ದಿದೆ. ಕಾರಣ ಅಂದರೆ ಕೇಂದ್ರ ಸರ್ಕಾರ ಅದರ ಬಗ್ಗೆ ಯಾವುದೇ ದಿಟ್ಟ ನಿಲುವುಗಳನ್ನು ಕೃಷಿಕರ ಪರವಾಗಿ, ಕೂಲಿ ಕಾರ್ಮಿಕರ, ಕೃಷಿ ಕೂಲಿ ಕಾರ್ಮಿಕರ ಪರವಾಗಿ ಮಾಡದೇನೆ ಕೂಲಿ ಕಾರ್ಮಿಕರು ಬೇರೆ ಕಡೆಗೆ ಹೋಗುವ ವಾತಾವರಣ ಸೃಷ್ಟಿಯಾಗಿದೆ. ಬೇರೆ ಕೆಲಸಗಳಿಗೆ, ಬೇರೆ ಉದ್ಯೋಗಗಳಿಗೆ ಹೋಗುವ ಕೆಲಸಗಳು ಸೃಷ್ಟಿಯಾಗಿದೆ. ಸಂಬಳಗಳು ಕಮ್ಮಿ ಇದೆ. ಅದಕ್ಕೋಸ್ಕರ ಅದನ್ನೆಲ್ಲ ಎಲ್ಲವನ್ನು ವಾತಾವರಣ ಕೂಡ ಕಾರ್ಮಿಕರಿಗೆ ಯೋಗ್ಯವಾದ ವಾತಾವರಣ ಇಲ್ಲ. ಎಲ್ಲ ರೋಡ್ ಅಗಲ ಮಾಡೋದು, ಎಲ್ಲಿ ದುಡ್ಡುಗಳು ಸಂಪಾದನೆ ಆಗ್ತದೆ, ದುಡ್ಡುಗಳೆಲ್ಲ ಬಂಡವಾಳಶಾಹಿಗಳ ಕಡೆಗೆ ಹೋಗ್ತದಲ್ಲದೆ ಯಾವುದೇ ಕೃಷಿಕರಿಗೆ ಆಗಲಿ, ಕೃಷಿ ಕಾರ್ಮಿಕನಿಗಾಗಲಿ ಅಥವಾ ಕಾರ್ಮಿಕ ವರ್ಗಕ್ಕಾಗಲಿ ಯಾವುದೇ ಸಂಪಾದನೆಗಳು, ಯಾವುದೇ ದುಡ್ಡುಗಳು ಕ್ರೋಢೀಕರಿತವಾಗ್ತಾ ಇಲ್ಲ. ಎಲ್ಲ ದುಡ್ಡುಗಳು ಮೋಸದ ಹಾದಿಯಲ್ಲಿ ಕಮಿಷನ್ ಏಜೆಂಟ್ಗಳಿಗೆ, ಕಮಿಷನ್ ತಗೊಳ್ಳುವವರಿಗೆ, ಮಧ್ಯವರ್ತಿಗಳಿಗೆ ಹೋಗ್ತದಲ್ಲದೆ ಯಾವುದೇ ಕಾರ್ಮಿಕನಿಗಾಗಲಿ ಕೃಷಿಕನಿಗಾಗಲಿ ಬಂಡವಾಳಶಾಹಿಗಳ ಪರವಾಗಿ ದುಡ್ಡುಗಳು ಜಾಸ್ತಿ ಹೋಗ್ತಾ ಇದೆ. ಆ ವ್ಯವಸ್ಥೆಯನ್ನು ಸರ್ಕಾರ ನಮ್ಮ ಸಂವಿಧಾನದಲ್ಲಿ ಕಾನೂನುಗಳು ಸರಿಯಾಗಿದೆ, ಕಾನೂನುಗಳು ತಪ್ಪು, ಕಾನೂನುಗಳನ್ನು ಬದಲಾವಣೆ ಮಾಡ್ತೇವೆ ಅಂತ ಹೇಳುವುದಿಲ್ಲ. ಕಾರ್ಮಿಕರ ಕಾನೂನುಗಳು ಸರಿಯಾಗಿದೆ, ಕೃಷಿಕರ ಕಾನೂನುಗಳು ಸರಿಯಾಗಿದೆ, ಅದು ಪಾಲನೆ ಆಗ್ಬೇಕಷ್ಟೇ. ನಾವು ಸಂವಿಧಾನವನ್ನು ಬದಲಾವಣೆ ಮಾಡ್ಲಿಕ್ಕಂತ ಇವ್ರ ಹತ್ರ ಆಗುದಿಲ್ಲ. ಆದ್ರೆ ಬದಲಾವಣೆ ಮಾಡ್ತೇವೆ ಹೇಳೋದು ತಪ್ಪೇ. ಯಾಕಂದ್ರೆ ಎಲ್ಲ ಕಾನೂನುಗಳು ನಮ್ಮ ಪರವಾಗಿದೆ, ಅದು ಇಂಪ್ಲಿಮೆಂಟ್ ಆಗ್ಬೇಕು. ಯಾವುದೇ ಕಾನೂನುಗಳು ಇಂಪ್ಲಿಮೆಂಟ್ ಆಗ್ತಾ ಇಲ್ಲ. ಅಂಬೇಡ್ಕರ್ ಬರೆಯುವಾಗ ಹೇಳಿದ್ದಾರೆ ಕಾನೂನುಗಳನ್ನು. ಕಾನೂನುಗಳು ಇಂಪ್ಲಿಮೆಂಟ್ ಆಗಬೇಕಾದ್ರೆ ಆ ಕಾನೂನನ್ನು ಪಾಲನೆ ಮಾಡುವವನು ಶಾಸಕಾಂಗದ ವ್ಯಕ್ತಿಯು ನ್ಯಾಯಸಮ್ಮತವಾಗಿ ಶುದ್ಧ ಆಲೋಚನೆಯನ್ನಾಗಿರ್ಬೇಕು ಅನ್ನೋದನ್ನು ಅಂಬೇಡ್ಕರ್ ಅವರು ಸಂವಿಧಾನ ಬರಿಬೇಕಾದ್ರೆ ಹೇಳಿದ್ದಾರೆ. ಎಲ್ಲ ಕಾನೂನುಗಳು ನಮ್ಮ ಪರವಾಗಿದೆ. ಆ ಕಾನೂನುಗಳನ್ನು ಇಂಪ್ಲಿಮೆಂಟ್ ಮಾಡಲು ಯೋಗ್ಯ ಮತ್ತು ಶುದ್ಧ ಮನಸ್ಥಿತಿ ಇರುವ ಮನುಷ್ಯರು ಬರಬೇಕು. ಮತ್ತೆ ಎಲ್ಲ ವಾತಾವರಣ ಕಲುಷಿತವಾಗ್ತಿದೆ. ಮುಂದಿನ ಈ ಜಿಲ್ಲೆ, ಕೆಲವು ಜಿಲ್ಲೆಗಳಲ್ಲಿ ಕೃಷಿ ಚಟುವಟಿಕೆ ನಡೆಸುವುದೇ ಕಷ್ಟವಿದೆ. ಇದೆಲ್ಲ ಬಗ್ಗೆ ಕೇಂದ್ರ ಸರ್ಕಾರ ಗಮನ ಹರಿಸಬೇಕು. ಬಾಲಕೃಷ್ಣ ಶೆಟ್ಟರು ಹೇಳಿದರು, ದೇಶಾದ್ಯಂತ 3 ತಿಂಗಳಲ್ಲಿ ಸ್ಟ್ರೈಕ್ ಮಾಡ್ತೀವಿ ಅಂತ. ಅದನ್ನು ಅವರಿಗೆ ಬಾಲಕೃಷ್ಣ ಶೆಟ್ಟರ ಮಾತಿಗೆ ನಾನು ಮಾತು ಸೇರಿಸ್ತಾ, ಬಾಲಕೃಷ್ಣ ಶೆಟ್ಟರು ಯಾವುದೇ 3 ತಿಂಗಳಲ್ಲಿ ನಿರ್ಧಾರ ತಗೊಂಡ್ರೆ ಇಂಟ್ಯಾಕ್ನಿಂದ ಸಂಪೂರ್ಣ ಬೆಂಬಲ ಅದಕ್ಕೆ ನಾವು ಕೊಡ್ತೇವೆ. ಉಗ್ರ ಹೋರಾಟಕ್ಕೆ ಏನು ಜನ ತನು ಮನ ಧನದ ಸಹಾಯ ಬಾಲಕೃಷ್ಣ ಶೆಟ್ಟರ ನೇತೃತ್ವದಲ್ಲಿ ಮಾಡಲು ಸಹಾಯ ಮಾಡ್ತೇವೆ ಅಂತ ಹೇಳ್ತಾ,
ವಿವಿಧ ರೈತ ಮತ್ತು ಕಾರ್ಮಿಕ ಸಂಘಟನೆಯ ಮುಖಂಡರೇ ಮತ್ತು ಸದಸ್ಯರೇ, ಈಗಾಗಲೇ ಎರಡು ಸಂಘಟನೆಯ ಮುಖಂಡರು ಈ ಒಂದು ಚರಿತ್ರಾರ್ಹ ರೈತ ಹೋರಾಟದ 4ನೇ ವರ್ಷದ ಒಂದು ಆಚರಣೆಯ ಜೊತೆಯಲ್ಲೇ ಏನು ಕೇಂದ್ರ ಸರ್ಕಾರ ಕೊಟ್ಟಿರ್ತಕ್ಕಂಥ ಒಂದು ಆಶ್ವಾಸನೆ ಅಥವಾ ಲಿಖಿತವಾದಂಥ ಒಂದು ಆಶ್ವಾಸನೆ ಏನಿದೆ ಅದನ್ನು ಇವತ್ತು ಜಾರಿಗೆ ತಂದಿಲ್ಲ ಅನ್ನುವಂಥ ಒಂದು ಆರೋಪವನ್ನು ಮಾಡೋ ಜೊತೆಗೆ ಇವತ್ತು ದೇಶದ ರಾಷ್ಟ್ರಪತಿಗಳ ಮುಖಾಂತರ ಮತ್ತೊಮ್ಮೆ ಈ ರೈತ ಮಸೂದೆಗಳನ್ನು ವಾಪಸ್ ಪಡಿಬೇಕು ಅಥವಾ ಕಾರ್ಮಿಕ ಕಾಯ್ದೆಗಳ ಒಂದು ತಿದ್ದುಪಡಿಯನ್ನು ಏನು ಇವತ್ತು ಮಾಡಲಿಕ್ಕೆ ಕೇಂದ್ರ ಸರ್ಕಾರ ಹೊರಟಿದೆ ಅದನ್ನು ವಾಪಸ್ ಪಡಿಬೇಕನ್ನುವಂಥ ಒಂದು ಬಲವಾದ
ಘೋಷಣೆ ಹಾಕಿ, ಘೋಷಣೆ ಹಾಕಿ, ಯಾರು ಒಬ್ಬರು ತಗೊಳ್ಳಿ.
ಇಂಕ್ವಿಲಾಬ್ ಜಿಂದಾಬಾದ್. ರೈತ ಕಾರ್ಮಿಕ ಐಕ್ಯ ಹೋರಾಟಕ್ಕೆ ಇಂಕ್ವಿಲಾಬ್ ಜಿಂದಾಬಾದ್. ಕಾರ್ಮಿಕ ಕಾಯ್ದೆಗಳನ್ನು ತಿದ್ದುಪಡಿ ಮಾಡಲು.